ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಆಗ್ತಿರೋ ಹೇಗೆ, ಅಜಿತ್ ಪವಾರ್ ಆಗ್ತಿರೋ ಹೇಗೆ ಅಂತ. ಯಾಕಂದ್ರೆ ಅವ್ರ ನಡವಳಿಕೆ ಏನಾಗಿದೆ, ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ನಡುವೆ ವಾರ್ ಡಿಕ್ಲೇರ್ ಆಗಿದೆ, ಇನ್ ಫೈಟಿಂಗ್. ಆದ್ರೆ ಅವರು ಮಾತಾಡ್ತಾ ಇಲ್ಲ, ಅವ್ರ ಪರವಾಗಿ ಬೇರೆಯವರು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಾಕ್ಸಿ ವಾರ್ ಅಂತಾರೆ ಇದಕ್ಕೆ. ಪ್ರಾಕ್ಸಿ ವಾರ್ ಸ್ಟಾರ್ಟ್ ಆಗಿದೆ. ಈಗ ಸಿದ್ದರಾಮಯ್ಯನವರು ಅವ್ರ ಪರವಾಗಿ ರಾಜಣ್ಣ, ಎಂ.ಬಿ. ಪಾಟೀಲ್ರು, ಹಿಂಗೆ ಒಂದು ಮೂರ್ನಾಲ್ಕು ಜನ ಅವ್ರು ಬಿಟ್ಟಿದ್ದಾರೆ, ಅವ್ರು ಮಾತಾಡ್ತಾರೆ, ಅವ್ರು ಅಟ್ಯಾಕ್ ಮಾಡಕತ್ತಾರೆ ಡಿ.ಕೆ. ಶಿವಕುಮಾರ್. ಪಾಪ ಡಿ.ಕೆ. ಶಿವಕುಮಾರ್ ಏನ್ ಮಾಡ್ಬೇಕು? ಅವರು ಕಡೆಗೆ ಆ ಹಿಂದೂ ಸಮಾಜ ಕಾರ್ಯಕ್ರಮ ಬರುದು ಎಲ್ಲ ಅವ್ರು ಸ್ಟಾರ್ಟ್ ಮಾಡಿದಾರೆ. ಆದ್ರೆ ಪ್ರಾಕ್ಸಿ ವಾರ್ ಇದೆ.
ಹಿಂಗೆಲ್ಲ ಆಗ್ಲಿ ಅಂತ ಹೇಳಿ ಬಿಜೆಪಿ
100% ಒಂಟಿಯಾಗಿದ್ದಾರೆ, 100% ಒಂಟಿಯಾಗಿದ್ದಾರೆ. ಏನಾಗಿದೆ, ಅವರೊಳಗೆ ಒಂದು ಅಂಡರ್ಸ್ಟ್ಯಾಂಡ್ ಆಗೇ ಇದೆ. ನನ್ನ ಪ್ರಕಾರ ಅವರೊಳಗೆ ಅಂಡರ್ಸ್ಟ್ಯಾಂಡ್ ಆಗಿದೆ, ಪವರ್ ಡಿಸ್ಟ್ರಿಬ್ಯೂಷನ್ ಸಲುವಾಗಿ, ಪವರ್ ಹಂಚಿಕೆ ಸಲುವಾಗಿ. ಅದು ವೈಲೇಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹೀಗಾಗಿ ಅದನ್ನ ನೇರವಾಗಿ ಹೇಳಕ್ಕೆ ಡಿ.ಕೆ. ಶಿವಕುಮಾರ್ ಆಗ್ತಾ ಇಲ್ಲ, ಬೇರೆ ಬೇರೆ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಅವರು ನಿರ್ಧಾರ ತಗೊಂಡು, ಕಾಂಗ್ರೆಸ್ ಹೈಕಮಾಂಡ್ ಇದ್ರ ಬಗ್ಗೆ ಅವ್ರು ಅದಕ್ಕೆ ಸಾಕ್ಷಿ ಇದಾರಲ್ಲ ಅವರು, ಅದು ಅವ್ರು ಬಿಟ್ಟಿದ್ದ ವಿಚಾರ. ಆಗಿಲ್ಲ ಅಂದ್ರೆ ಸ್ಫೋಟ ಆಗ್ತದೆ. ಇವತ್ತಿನ ನಾನು ಹಿಂದೂ ಹೇಳ್ಕೊಂತ ಇದ್ದೀನಿ, ಇವರ ಇನ್ ಫೈಟಿಂಗ್ ದಿಂದ, ಈ ಪ್ರಾಕ್ಸಿ ವಾರದಿಂದ ಇವತ್ತಿನ ನಾಳೆ ರಾಜ್ಯ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ.
ಡಿಕೆಶಿ ಅವರು ಬಂದ್ರೆ ಸ್ವಾಗತ ಮಾಡ್ತೀರಾ?
ನೋಡ್ರಿ, ಬಂದ್ರೆ ರೇ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ ನನ್ನ ಕಡೆಯಿಂದ. ಬಂದಾಗ ಅದಕ್ಕೆ ಅವತ್ತ ರಿಯಾಕ್ಷನ್ ಕೊಡ್ತೇನೆ ನಾನು. ಅವ್ರು ನಿರ್ಧಾರ ಕೈಗೊಂಡ್ರೆ.
ಸರ್, 13ರಿಂದ 14 ಜನ ಶಾಸಕರು, ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ, ಬರ್ತಾರೆ ಅನ್ನೋ ಒಂದು ಮಾತನ್ನ ಜಮೀರ್ ಅಹಮದ್ ಹೇಳಿದ್ರು.
ನೋಡ್ರಿ, ಜಮೀರ್ ಅಹಮದ್ ಯಾವಾಗ ಭವಿಷ್ಯ ಹೇಳಕ್ ಚಾಲು ಮಾಡ್ಯಾರ ಗೊತ್ತಿಲ್ಲ. ಈಗ ಕಾಂಗ್ರೆಸ್ ಅಲ್ಲಿ ಡಿವೈಡ್ ಆಗಿ ಹೊರಗೆ ಬರುವಂತ ಪ್ರಯತ್ನ ನಡೆದಾಗ ಈ ಜಮೀರ್ ಅಹಮದ್ ಮಾತಿಗೆ ಏನು ವ್ಯಾಲ್ಯೂನೇ ಇಲ್ಲ. Thank you.
ಮುಂದಿನದಾಗಿ ನಮ್ಮ ಆರ್ಥಿಕ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದಂತ ಪ್ರಶಾಂತ್ ಮಾತಾಡೋದು.
ಅಲ್ಲ, ಅವರು ಲೇಟ್ ಆಗತ್ತೆ ನೋಡ್ರಿ, ನಾನು ಅಲ್ಲಿ ಅವ್ರು ಕಂಟಿನ್ಯೂ ಮಾಡಲಿಲ್ಲ.
ಚಾಲು ಆಗ್ಲಿ, ಆಮೇಲೆ ಹೇಳ್ರಿ. ಇಲ್ಲರಿ ಇವ್ರು ಚಾಲು ಮಾಡ್ಲಿ, ಆಮೇಲೆ ಹೇಳ್ರಿ.
ಅಲ್ಲಿ ಕರೆಕ್ಟ್. ಈಗ ಎದ್ರು ಈಗ ಹೇಳ್ಬೇಕು, ಇಲ್ಲಾಂದ್ರೆ ಪೂರ್ಣ ಮುಗಿ ಮಟ್ಟ.